SSLC ವಾರ್ಷಿಕ ಪರೀಕ್ಷಾ ತಯಾರಿ ನಡೆಸುತ್ತಿರುವಂಥ ಎಲ್ಲ 10ನೇ ತರಗತಿ ವಿದ್ಯಾರ್ಥಿ ಮಿತ್ರರೇ, ಎಲ್ರಿಗೂ ನಮಸ್ಕಾರ. ಕೆಲವೊಮ್ಮೆ ಒಬ್ಬ ಒಳ್ಳೆ ಕ್ಯಾಪ್ಟನ್ನಿಂದ, ಒಬ್ಬ ಅತ್ಯುತ್ತಮ ಕ್ಯಾಪ್ಟನ್ನಿಂದ ಒಳ್ಳೆಯ ಯೋಜನೆ ರೂಪಿಸೋದ್ರ ಮೂಲಕ, ಒಳ್ಳೆಯ ತಂತ್ರಗಾರಿಕೆ ಬಳಸೋದ್ರ ಮೂಲಕ ತೀರಾ ಸೋಲುವಂಥ ಮ್ಯಾಚನ್ನು ಕೂಡ ಗೆಲ್ಲಿಸಿರೋ ಉದಾಹರಣೆನ ಸಾಕಷ್ಟು ನೋಡಿದ್ದೀವಿ ನಾವು. ಎಷ್ಟೋ ಸಂದರ್ಭದಲ್ಲಿ 7-8 ವಿಕೆಟ್ ಹೋಗಿರ್ತವೆ, ಇನ್ನೂ 50 ಬಾಲ್ಗೆ 70-80 ರನ್ ಬೇಕಾಗಿರ್ತವೆ, ಇನ್ನೇನು ಹೊಡಿಲಿಕ್ಕಿಲ್ಲ ಬಿಡು ಅಂತೇಳಿ TV off ಮಾಡಿ ಮಲ್ಕೊಂಡಿರ್ತವೆ. ಎಲ್ಲೋ ಪಟಾಕಿ ಹೊಡೆಯೋ ಸದ್ದು ಬರ್ತೈತಿ, ಅವಾಗ ಗೊತ್ತಾಗ್ತೈತಿ ಇಂಡಿಯಾ ಗೆದ್ದೈತಿ ಅಂತೇಳಿ. ಅಂದ್ರೆ ಯಾವುದನ್ನು ಅಸಾಧ್ಯ ಅಂದ್ಕೊಂಡಿರ್ತವೆ, ಸಾಧ್ಯ ಆಗಿರ್ತೈತಿ. ಅದು ಯಾಕೆ ಆಗಿರ್ತೈತಿ ಅಂದ್ರೆ ಅವರು ಒಂದು ಒಳ್ಳೆ ಪ್ಲ್ಯಾನ್ ಮಾಡಿರ್ತಾರೆ, ಅದನ್ನು ಕರೆಕ್ಟಾಗಿ ಎಕ್ಸಿಕ್ಯೂಟ್ ಮಾಡ್ತಾರೆ, ಒಂದಿಷ್ಟು ತಂತ್ರಗಳನ್ನ ಬಳಸ್ತಾರೆ. ಹಾಗೆಯೇ ನೀವು SLC ಗಣಿತದಲ್ಲಿ ತುಂಬ ಸುಲಭವಾಗಿ ಪಾಸ್ ಆಗಬೇಕಾದ್ರೆ ಗ್ಯಾರಂಟಿ ಬೀಳೋ ಕ್ವಶನ್ಸ್ ಆಲ್ರೆಡಿ ಗೊತ್ತಿದೆ ನಿಮಗೆ. ಈ ಒಂದು ವಿಡಿಯೋದಲ್ಲಿ ನಾವು ಏನು ಮಾಡೋಣ ಅಂದ್ರೆ ಚಾಪ್ಟರ್ ವೈಸ್ ಭಾಳ ಏನು ಕೆಲಸ ಇಲ್ಲ, ಪ್ರತಿ ಚಾಪ್ಟರ್ನಲ್ಲಿ ಏನೇನು ಪ್ರಿಪೇರ್ ಆಗ್ಬೇಕು ನೀವು, ಇಷ್ಟೇ ಅಗದಿ ಕಡಿಮೆ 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 ಇದಾವು, ಅಷ್ಟು ಪ್ರಿಪೇರ್ ಆದ್ರೆ ಸಾಕು, ನೀವು ಗ್ಯಾರಂಟಿ ನಿರೀಕ್ಷೆಗೂ ಮೀರಿ ಅಂಕಗಳನ್ನು ತಗೋತೀರಿ. ಅದಕ್ಕಾಗಿ ಮೊದಲನೇ ಭಾಗದಲ್ಲಿ ನಾವು ಪಾರ್ಟ್ 1 ಭಾಗ 1 ಗಣಿತ ಪುಸ್ತಕ ಏನೈತಿ 8 ಅಧ್ಯಾಯಗಳಿದಾವು. ಈ 8 ಅಧ್ಯಾಯದಲ್ಲಿ ಚಾಪ್ಟರ್ ವೈಸ್ ಕನಿಷ್ಠ ಏನೇನು ತಯಾರಾದ್ರೆ ನಿಮ್ಗೆ ಎಷ್ಟೆಷ್ಟು ಅಂಕ ಬೀಳುತ್ತೆ ಅನ್ನೋದನ್ನು ಪ್ರಾಕ್ಟಿಕಲಿ ನಿಮಗೆ ಬೀಳೋ ಹಾಗೆ ನಾವು ಸಲಹೆ ಕೊಡುವಂಥ ಪ್ರಯತ್ನ ಮಾಡ್ತೇವೆ. ಈಗ ಇಬ್ಬರು ಗಿಡ ಕಡಿಯೋದಕ್ಕೆ ಎರಡು ಕೊಡ್ಲಿಯನ್ನು ಕೊಟ್ಟು ಗಿಡ ಕಡಿಯೋಕೆ ಇಡು ಒಂದೇ ದಪ್ಪ ಇರುವಂಥ ಎರಡು ಗಿಡಗಳನ್ನು ಕಡಿಯೋದಕ್ಕೆ ಇಬ್ಬರು ವ್ಯಕ್ತಿಗಳಿಗೆ ಹೇಳಿದಾಗ ಒಂದನೇ ವ್ಯಕ್ತಿ ಏನು ಮಾಡ್ತಾನೆ, ಆ ಕೊಡ್ಲಿ ಸೂಪ್ ಐತೋ ಮಣ್ಣೈತೋ ನೋಡೋರ ಸೀದಾ ಗಿಡ ಕಡೆಗೆ ಸ್ಟಾರ್ಟ್ ಮಾಡ್ತಾನೆ. ಎರಡನೇ ವ್ಯಕ್ತಿ ಏನು ಮಾಡ್ತಾನಂದ್ರೆ ಅವನಿಗೆ ಕೊಟ್ಟಿರುವಂಥ ಕೊಡಲಿ ಹರಿತ ಐತೋ ಇಲ್ಲೋ, ಮಂಡಾಗಿದ್ರೆ ಅವ ಏನು ಮಾಡ್ತಾನಂದ್ರೆ ಒಂದು ತಾಸು ಕುತ್ಕೊಂಡು ಅದನ್ನು ಹರಿತಗೊಳಿಸ್ತಾನೆ, ಸೀದಾ ಗಿಡ ಕಡಿಯೋಕೆ ಹೋಗೋದಿಲ್ಲ. ಹರಿತಗೊಳಿಸ್ಕೊಂಡು ಆ ಗಿಡವನ್ನು ಒಂದು ಅರ್ಧ ಗಂಟೆಯಲ್ಲಿ ಕಡಿದು ಬಿಸಾಕ್ತಾನೆ. ಬಟ್ ಮೊದಲೇ ವ್ಯಕ್ತಿ ಏನು ಮಾಡಿರ್ತಾನಂದ್ರೆ ಆ ಮಂಡಾಗಿರೋ ಕೊಡಲಿಯಿಂದನ ಪ್ರಯತ್ನ ಮಾಡ್ತಿರ್ತಾನೆ. ಅವನು ಇವನ್ ಗಿಡ ಕಡ್ದು ಎಷ್ಟೊತ್ತಾದರೂ ಕೂಡ ಒಂದು ಗಿಡ ಕಡಿಯೋದು ಮುಗಿಯೋದೇ ಇಲ್ಲ. ಹಾಗಾಗಿ ಸ್ಕಿಲ್ ಅನ್ನೋದು ಭಾಳ ಇಂಪಾರ್ಟೆಂಟ್. ನೀವು ಇಲ್ಲಿ ಕಡಿಮೆ ಅವಧಿಯಲ್ಲಿ ಸ್ವಲ್ಪ ಅತಿ ಹೆಚ್ಚು ಅಂಕ ಗಳಿಸ್ಬೇಕಾದ್ರೆ ಒಂದಿಷ್ಟು ತಂತ್ರಗಳನ್ನ ಬಳಸ್ಕೋಬೇಕು. ಮತ್ತು ಪ್ರಾಕ್ಟಿಕಲಿ ನಾವು ಈಗಾಗಲೇ ಕ್ವಶನ್ ಪೇಪರ್ ಅನಾಲಿಸಿಸ್ ಮಾಡಿರೋದ್ರಿಂದ ಯಾವ ಯಾವ ಚಾಪ್ಟರ್ ಒಳಗೆ ಯಾವ್ದು ಗ್ಯಾರಂಟಿ ಕ್ವಶನ್ ಬೀಳ್ತೈತಿ, ಆ ಕ್ವಶನ್ಗೆ ಇಂತಿಷ್ಟು ಬರೆದ್ರೆ ಗ್ಯಾರಂಟಿ ಇಷ್ಟು ಅಂಕ ಬೀಳುತ್ತೆ ಅನ್ನೋದನ್ನು ಪ್ರಾಕ್ಟಿಕಲಿ ತಿಳಿಸ್ಕೊಡುವಂಥ ಪ್ರಯತ್ನ ಮಾಡ್ತೇವೆ. ಇದು ನಿಮಗೆ ಭಾಳಷ್ಟು ಹೆಲ್ಪ್ ಆಗ್ತೈತಿ ಗಣಿತದಲ್ಲಿ ಕನಿಷ್ಠ 40ರಿಂದ 50 ಅಂಕ ಗಳಿಸೋದಕ್ಕೆ. ಯಾರು ಜಸ್ಟ್ ಪಾಸಿಂಗ್ ಸ್ಟೇಜ್ ಒಳಗದಿರಿ ಅಥವಾ ಬಿಲೋ ಪಾಸಿಂಗ್ ಇದ್ದೀರಿ, ಅವರು ಗ್ಯಾರಂಟಿ 40ರಿಂದ 50 ಅಂಕ ಗಳಿಸೋದಕ್ಕೆ ಹೆಲ್ಪ್ ಆಗುತ್ತೆ. ಅದಕ್ಕೆ ಭಾಗ ಒಂದರಲ್ಲಿ ಮೊದಲ 8 ಅಧ್ಯಾಯನ ಡಿಸ್ಕಸ್ ಮಾಡೋಣ. ಸಮಾಂತರ ಶ್ರೇಣಿಗಳ ಘಟಕದಲ್ಲಿ ಈ ಎರಡು ಸೂತ್ರ ಮೇಲೆ ಒಂದು ಪ್ರಶ್ನೆ ಇರ್ತೈತಿ. ಏನಂದ್ರೆ 4 7 10 ಡ್ಯಾಶ್ ಡ್ಯಾಶ್ ಈ ಸಮಾಂತರ ಶ್ರೇಣಿಯ 20ನೇ ಪದವನ್ನು ಸೂತ್ರ ಉಪಯೋಗಿಸಿ ಕಂಡುಹಿಡಿಯಿರಿ. ಈ ಥರದ ಒಂದು ಪ್ರಶ್ನೆ. ಒಂದ ಪದ ಕೇಳಿದ್ರೆ 10ನೇ ಪದ ಕಂಡುಹಿಡಿರಿ, 20ನೇ ಪದ ಕಂಡುಹಿಡಿರಿ ಅಂತ ಹೇಳಿದಾಗ ಏನು ಸೂತ್ರ ಬಳಸಿ ಲೆಕ್ಕ ಮಾಡಬೇಕು. ಇಲ್ಲಿ ಕರೆಕ್ಟ್ ನೀವು ಸೂತ್ರ ಬರೆದ್ರೆ ಅರ್ಧ ಅಂಕ ಇರ್ತೈತಿ, ಸೂತ್ರದಲ್ಲಿ ಕರೆಕ್ಟ್ ಬೆಲೆ ತುಂಬಿದ್ರೆ ಅರ್ಧ ಅಂಕ ಇರ್ತೈತಿ. ಇನ್ನು ಒಂದು ಸ್ಟೆಪ್ ಕ್ಯಾಲ್ಕುಲೇಷನ್ ಮಾಡಿದ್ರೆ ಸಾಕು ಅರ್ಧ ಅಂಕ. ನೀವು ಎರಡಕ್ಕೆ ಗ್ಯಾರಂಟಿ 1.5 ಅಂಕ ತಗೋತೀರಿ. ಇಲ್ಲಿ ಸ್ಕ್ರೀನ್ ಮೇಲೆ ನೋಡ್ಬೋದು ಲೆಕ್ಕವನ್ನು. ಇದು ಒಂದು ಲೆಕ್ಕ. ನೆಕ್ಸ್ಟ್ ಸಮಾಂತರ ಶ್ರೇಣಿಯೊಳಗೆ ಇನ್ನೊಂದು ಲೆಕ್ಕ ಏನು ಕೇಳ್ಬೋದು, 2 7 12 ಡ್ಯಾಶ್ ಡ್ಯಾಶ್ ಈ ಸಮಾಂತರ ಶ್ರೇಣಿಯ ಮೊದಲ 10 ಪದಗಳ ಮೊತ್ತವನ್ನು ಸೂತ್ರ ಉಪಯೋಗಿಸಿ ಕಂಡುಹಿಡಿಯಿರಿ. ಈ ಥರ ಸಮಸ್ಯೆ ಕೇಳ್ತಾರೆ. ಅಲ್ಲಿ ಕೂಡ ನೀವು ಶ್ರೇಣಿ ಮೊದಲೇ ಪದ ಎಷ್ಟು, ಸಾಮಾನ್ಯ ವ್ಯತ್ಯಾಸ ಎಷ್ಟು ಬರ್ಕೊಂಡು SN ಸೂತ್ರ ಹಚ್ಚಿ ಸೂತ್ರಕ್ಕೆ ಅರ್ಧ ಅಂಕ, ಸೂತ್ರದ ಬೆಲೆ ತುಂಬಿರೋ ಅರ್ಧ ಅಂಕ, ಒಂದು ಸ್ಟೆಪ್ ಕ್ಯಾಲ್ಕುಲೇಷನ್ ಮಾಡಿದ್ರೆ ಅರ್ಧ ಅಂಕ. ನೀವು ಎರಡಕ್ಕೆ ಎರಡು ಅಂಕ ತಗೊಳ್ಳೋ ಅಗತ್ಯತೆ ಇಲ್ಲ, ಕನಿಷ್ಠ ಒಂದೂವರೆ ಅಂತೂ ಗ್ಯಾರಂಟಿ ತಗೋಬೋದು. ಅದಕ್ಕೆ ನೀವು ಸಮಾಂತರ ಶ್ರೇಣಿಯೊಳಗೆ ಎರಡು ಲೆಕ್ಕ ಕಲ್ಕೊಳ್ಳೋದು, ಕೇವಲ ಎರಡು ಲೆಕ್ಕ. ಆ ಎರಡು ಲೆಕ್ಕನೂ ಕೂಡ ಆ ಎರಡು ಸೂತ್ರ ಬರೆದು ಬರೆದು ಪ್ರಾಕ್ಟೀಸ್ ಮಾಡಿರಿ. ಎ ಅಂದರೆ ಯಾವುದು, ಡಿ ಅಂದರೆ ಯಾವುದು ಗೊತ್ತಾಗೇ ಆಗ್ತೈತಿ. ಅದಕ್ಕೆ ಸಮಾಂತರ ಶ್ರೇಣಿಯೊಳಗೆ ಇಷ್ಟು ತಯಾರಾಗುತ್ತೆ. ಇನ್ನು ತ್ರಿಭುಜಗಳ ಘಟಕದೊಳಗೆ ಗ್ಯಾರಂಟಿ ಬೀಳ್ತಾವ ಅಂತ ಗೊತ್ತಿದ್ರೂ ಕೂಡ ಗ್ಯಾರಂಟಿ ಬಿಟ್ಟು ಬರ್ತೀರಿ. ಯಾವುದಂದ್ರೆ ಪ್ರಮೇಯಗಳನ್ನ. ನಾಲ್ಕೇ ನಾಲ್ಕು ಪ್ರಮೇಯಗಳದವು. 2.1 ಥೇಲ್ಸ್ ಪ್ರಮೇಯ, 2.3 ಕೋಕೋ ನಿರ್ಧಾರ ಗುಣ ಪ್ರಮೇಯ, 2.6 ಸಮರೂಪ ತ್ರಿಭುಜಗಳ ವಿಸ್ತೀರ್ಣ ಪ್ರಮೇಯ, 2.8 ಪೈಥಾಗರಸ್ ಪ್ರಮೇಯ. ಇದು ಸೈನ್ಸು ಸಮಾಜ ವಿಜ್ಞಾನಕ್ಕಿಂತ ಎಷ್ಟು ಈಜಿ ಅಂದ್ರೆ, ಇಲ್ಲಿ ಚಿತ್ರ ನೀವು ಹೃದಯದಷ್ಟು, ಕಿಡ್ನಿಯಷ್ಟು, ಮೆದುಳಿನಷ್ಟು, ಆ ಕಿವಿಯ ಒಳರಚನೆಯಷ್ಟು ಡಿಫಿಕಲ್ಟ್ ಅದಾವ ಚಿತ್ರ. ಎಷ್ಟು ಸರಳ ಇದಾವೆ, ಬರೇ ತ್ರಿಭುಜ ಚಿತ್ರ ತೆಗೆಯೋದು. ಆ ತ್ರಿಭುಜ ರೇ ಡಯಾಗ್ರಾಮ್ ಎಷ್ಟು ಸಿಂಪಲ್ ಇದಾವೆ, ಕರೆಕ್ಟ್ ಅದರ ಡೆಫಿನೇಷನ್ ಗೊತ್ತಿರ್ಬೇಕು. ನೆಕ್ಸ್ಟ್ ಚಿತ್ರ ಕರೆಕ್ಟ್ ತೆಗಿಬೇಕು. ದತ್ತ ಸಾಧನೆಯ ರಚನೆ. ನೀವು ಪೂರ್ತಿ ಪ್ರಮೇಯ ಬಾಯ್ಪಾಟ್ ಮಾಡಕ್ ಹೋಗ್ಬೇಡ್ರಿ. ಪೂರ್ತಿ ಪ್ರಮೇಯ ಅಂದ ತಕ್ಷಣ ಅದನ್ನೆಲ್ಲ ನೋಡಿ ಹೆದರಿ ಬೇಡ ಬೇಡ ಪ್ರಮೇಯ ಅಂತ ಬಿಟ್ಬಿಡ್ತೀರಿ. ನೀವು ಕರೆಕ್ಟ್ ಪ್ರಮೇಯ ಯಾವ್ದಂತ ಕಂಡುಹಿಡೋದಕ್ಕೆ ಅದರ ಡೆಫಿನೇಷನ್ ಗೊತ್ತಿರಬೇಕು. ಉದಾಹರಣೆಗೆ ಒಂದು ಲಂಬಕೋನ ತ್ರಿಭುಜದಲ್ಲಿ ವಿಕರ್ಣದ ಮೇಲಿನ ವರ್ಗವು ಉಳಿದೆರಡು ಬಾಹುಗಳ ವರ್ಗಗಳು ಮೊತ್ತಕ್ಕೆ ಸಮ ಇರ್ತದೆ. ಈ ಪ್ರಮೇಯ ಡೆಫಿನೇಷನ್ ಗೊತ್ತಿರ್ಬೇಕು. ಜಸ್ಟ್ ಒಂದು ಲಂಬಕೋನ ತ್ರಿಭುಜ ಚಿತ್ರ ತೆಗೆಯೋದು. ಜಸ್ಟ್ ಒಂದು ಲಂಬಕೋನ ತ್ರಿಭುಜ ಚಿತ್ರ ಕರೆಕ್ಟ್ ಲಂಬಕೋನ ಅಂತ ಅನಿಸ್ಬೇಕು. ನೆಕ್ಸ್ಟ್ ಇಲ್ಲಿ ದತ್ತ ಏನ್ ಬರ್ತೀರಿ, ಏನೈತಿ ಚಿತ್ರದಾಗ ನೋಡೇ ಬರೋದು. ತ್ರಿಭುಜ ABCದಲ್ಲಿ ಕೋನ್ ಬಿ 90 ಡಿಗ್ರಿ ಮುಗೀತ, ದತ್ತ ಮುಗೀತು, ಒಂದ ಲೈನ್ ನೋಡಿ. ತ್ರಿಭುಜ ABCದಲ್ಲಿ cone B is equal to 90 degree, ಇದು ದತ್ತ. ಸಾಧನೀಯ ಏನನ್ನ ಸಾಧಿಸ್ಬೇಕಾಗೈತಿ? ವಿಕರ್ಣದ ಮೇಲಿನ ವರ್ಗವು ಉಳಿದೆರಡು ಬಾಹುಗಳ ವರ್ಗಗಳ ಮೊತ್ತಕ್ಕೆ ಸಮ ಇರ್ತೈತಿ. ಅಂದ್ರೆ AC square is equal to AB square plus BC square. ಇಲ್ಲೇನು ಮಿಸ್ಟೇಕ್ ಮಾಡ್ತೀರಿ, ನಡು ಪ್ಲಸ್ ಹಾಕೋದಿಲ್ಲ, ಇಲ್ಲಿ is equal to ಹಾಕೋದಿಲ್ಲ. ನೋಡಿ ಎರಡು ಲೈನ್ ರಚನೆ, ರಚನೆನೂ ಕೂಡ ಒಂದ ಲೈನ್ ಐತಿ. ಬಿಡಿಯನ್ನು ಎಸಿಗೆ ಲಂಬವಾಗಿ ಎಳೆದಿದೆ. ನೋಡಿ ಈ ಮೂರು ಲೈನ್ ಮತ್ತು ಈ ಸಣ್ಣ ಚಿತ್ರ ಇಷ್ಟು ಮಾಡಿದ್ರೆ ನೀವು ಕನಿಷ್ಠ 2.5 ಅಂಕ ಬೀಳ್ತಾವೆ, ಕನಿಷ್ಠ 2.5 ಅಂಕ ಬೀಳ್ತಾವೆ. ಅದಕ್ಕೆ ಪ್ರಮೇಯ ಭಾಳ ಈಸಿ. ನೀವು ಏನು ಅನ್ಕೊಂಡಿರ್ತೀರಿ, ನೀವು ಏನು ಥಿಂಕ್ ಮಾಡ್ತೀರಿ ಆ ಥರ ಫೀಲ್ ಆಗ್ತಿರ್ತದೆ ನಿಮಗೆ. ಯಾರೋ ಒಬ್ಬರು ಈಗ ಒಂದು ಸಿನಿಮಾ ಬಗ್ಗೆ ನೆಗೆಟಿವ್ ಕಮೆಂಟ್ ಹೇಳಿರ್ತಾರೆ, ಅದನ್ನು ತಲೆಯಾಗಿಟ್ಕೊಂಡು ನೀವು ಸಿನಿಮಾ ನೋಡೋಕಾದ್ರೆ ಸಿನಿಮಾ ಸರಿ ಕಾಣೋದಿಲ್ಲ ಅದು. ಅದಕ್ಕೆ ಪ್ರಮೇಯ ಟಪ್ ಅಂತ ತಿಳ್ಕೊಂಡು ನೀವು ಪ್ರಾಕ್ಟೀಸ್ ಮಾಡೋಕ್ಕಾದ್ರೆ ಟಪ್ ಅನ್ನಿಸ್ತವು. ಭಾಳ ಈಜಿ ಇದು, ಚಿತ್ರದ ಮೇಲೆ ಎಲ್ಲ ಡಿಪೆಂಡ್ ಇರ್ತೈತಿ. ಒಂದು ಪ್ರಮೇಯ ಹೇಳಿದ್ ನಾನು ಈ ಥರ ಇಷ್ಟು ಮಾಡಿದ್ರೆ ಸಾಕು. ನೀವು ಸಾಧನೆಯೊಳಗೆ ಒಂದೇ ಲೈನ್ ಬರೀರಿ, ಇಷ್ಟು ಮಾಡಿದ್ರೆ ಗ್ಯಾರಂಟಿ 2.5 ಅಂಕ ಬೀಳ್ತವು. ನಿಮ್ಮ ಉದ್ದೇಶ 4ಕ್ಕೆ 4 5ಕ್ಕೆ 5 ತಗೊಳ್ಳೋದಲ್ಲ, 2.5 ಕನಿಷ್ಠ ತಗೊಂಡ್ರೆ ಸಾಕು. ಇಷ್ಟು ಬರೆದ್ರೆ ಗ್ಯಾರಂಟಿ 2.5 ಅಂಕ ಬೀಳುತ್ತೆ. ನೀವು ಮಂಡಳಿಯಿಂದ ವಿತರಣೆ ಮಾಡಿದಂಥ ಬುಕ್ಲೆಟನ್ನು ನೋಡ್ರಿ, ಉತ್ತರ ಪತ್ರಿಕೆ, ಅದ್ರಾಗೆಲ್ಲ ಯಾವ್ಯಾವಕ್ಕೆ ಎಷ್ಟು ಅಂಕ ಡಿವೈಡ್ ಆಗಿರ್ತೈತೆ ಅಂತ ಕೊಟ್ಟಿದ್ದಾರೆ. ಇಷ್ಟು ತನ ಮಾಡಿದ್ರೆ ಕನಿಷ್ಠ 2.5 ಅಂಕ ಬೀಳ್ತವೆ. ಅದೇ ರೀತಿ ನೀವು 2.3, 2.6, 2.1 ಪ್ರಮೇಯವನ್ನು ಕೂಡ ನಾಲ್ಕ ಪ್ರಮೇಯ ಇಷ್ಟಿಷ್ಟು ಅದಾವೆ. ಬರೆದು ಬರೆದು ಪ್ರಾಕ್ಟೀಸ್ ಮಾಡಿರಿ, ಚಿತ್ರ ಕರೆಕ್ಟ್ ಬರೀರಿ. ಚಿತ್ರ ತೆಗೆದು ಹೆಸರು ಗುರುತಿಸದೇ ಇದ್ರೆ ಪ್ರಮೇಯ ಲೆಕ್ಕಕ್ಕೆ ಬರೋದಿಲ್ಲ, ವ್ಯಾಲಿಡ್ ಆಗೋದಿಲ್ಲ. No diagram no marks. ಅದಕ್ಕೆ ಪ್ರಮೇಯಗಳನ್ನು ಚೆನ್ನಾಗಿ ಬಿಡಿಸಿ ಪ್ರಾಕ್ಟೀಸ್. ಬರೀ 4 ಪ್ರಮೇಯ. ಮೂರನೇ ಅಧ್ಯಾಯದಲ್ಲಿ ಎರಡು ಚರಾಕ್ಷರಗಳ ರೇಖಾತ್ಮಕ ಸಮೀಕರಣ ಜೋಡಿಗಳೊಳಗೆ ವರ್ಜಿಸುವ ವಿಧಾನ ಗ್ಯಾರಂಟಿ ಇರ್ತೈತಿ. 3x + y = 12, x + y = 6. ಈ ಎರಡು ಸಮೀಕರಣಗಳನ್ನ ವರ್ಜಿಸುವ ವಿಧಾನದಿಂದ ಬಿಡಿಸಿ ಅಥವಾ ಬರೇ ರೇಖಾತ್ಮಕ ಸಮೀಕರಣ ಬಿಡಿಸಿ ಅಂತ ಕೊಟ್ರೆ ನೀವು ವರ್ಜಿಸುವ ವಿಧಾನದಿಂದ ಬಿಡಿಸ್ಬೇಕು. ಭಾಳ ಸಿಂಪಲ್ ಐತಿ. ಅಲ್ಲಿ ಏನು ಮಾಡಿರ್ತಾರೆ ಅಂದ್ರೆ ಒಂದು ಚರಾಕ್ಷರ ಸಗುಣಕ ಸೇಮ್ ಕೊಟ್ಬಿಡ್ತಾರೆ, ಅಂದ್ರೆ ಈಕ್ವಲ್ ಇರಂಗೆ ಕೊಟ್ಟಿರ್ತಾರೆ. ನೀವೇನು ಗುಣಿಸೋ ಅಗತ್ಯತೆ ಇರಂಗಿಲ್ಲ, ನೇರವಾಗಿ ಸಮೀಕರಣ ಕೂಡಿಸಲಾಗಿ ಕಳೆಯಲಾಗಿ ಅಂತೇಳಿ ಕ್ಯಾನ್ಸಲ್ ಮಾಡಿಬಿಟ್ರೆ ಒಂದು ಎಕ್ಸ್ ಬೆಲೆ ಅಥವಾ ವಾಯ್ ಬೆಲೆ ಸಿಗ್ತೈತಿ. ಅದನ್ನು ಸಮೀಕರಣ ಒಂದರಲ್ಲಿ ತುಂಬಿದ್ರೆ ವಾಯ್ ಬೆಲೆ ಸಿಗ್ತೈತಿ. ಹಾಗಾಗಿ ಇದು ಸಿಂಪಲ್ ಐತಿ. ಗ್ರಾಫ್ ರಚನೆ ಒಳಗೆ ನೀವು ಗ್ರಾಫ್ ರಚನೆ ಒಳಗೆ ಜಸ್ಟ್ ಎರಡು ಕೋಷ್ಟಕ ರಚನೆ ಮಾಡಿದ್ರೆ ಕೂಡ 2 ಅಂಕ ಬೀಳ್ತಾವೆ. ನೆಕ್ಸ್ಟ್ ಒಂದನೇ ಕೋಷ್ಟಕದ ಸರಳ ರೇಖೆ ಎಳೆಯೋದು, ಎರಡನೇ ಕೋಷ್ಟಕ ಸರಳ ರೇಖೆ ಎಳೆದ್ರೆ ಅದಕ್ಕೊಂದು ಅಂಕ. ನೆಕ್ಸ್ಟ್ ಎರಡು ಸರಳ ರೇಖೆ ಛೇದಿಸಿ ಬಿಂದು ಎಕ್ಸ್ ಅಕ್ಷಕ್ಕೆ ವೈ ಅಕ್ಷಕ್ಕೆ ಕೂಡಿಸಿ ಎಕ್ಸ್ ಬೆಲೆ ವಾಯ್ ಬೆಲೆ ಬರೆದ್ರೆ ಇನ್ನೊಂದು ಅಂಕ ಸಿಗ್ತೈತೆ. ಅದಕ್ಕೆ ಕನಿಷ್ಠ ನಾ ಹೇಳಾಗ್ತದೆ, ಇದಕ್ಕೆ 2 ಅಂಕ, ಇದು 2 ಅಂಕ ತಗೋಬೋದು. ಹಾಗಾಗಿ ಇದು ಭಾಳ ಸಿಂಪಲ್ ಅದ. ಗ್ರಾಫ್ ಮತ್ತು ವರ್ಜಿಸುವ ವಿಧಾನ ಪ್ರಾಕ್ಟೀಸ್ ಮಾಡಬೇಕು. ವೃತ್ತಗಳೊಳಗೆ ಇಲ್ಲಿ ಎರಡು ಪ್ರಮೇಯ ಇದಾವೆ, 4.1 ಮತ್ತು 4.2 ಪ್ರಮೇಯ. ಗ್ಯಾರಂಟಿ ಇರ್ತೈತಿ ಒಂದು ಪ್ರಮೇಯ, ಇದರ ಇರ್ತೈತಿ ಇದರ ಇರ್ತೈತಿ. ಬಹುತೇಕ ಇದನ್ನು ಕೇಳಿದಾರೆ. ಇದನ್ನು ಮ್ಯಾಕ್ಸಿಮಮ್ ಪ್ರಾಕ್ಟೀಸ್ ಮಾಡಿರಿ, ಇದ ಬೀಳ್ತೈತಿ ಅಂದ್ಕೊಂಡು ಇದನ್ನ ಏನು ಮಾಡ್ರಿ, ಸಾಧನೆಯೊಳಗೆ ಒಂದು 2 ಸ್ಟೆಪ್ ತನಕ ಪ್ರಾಕ್ಟೀಸ್ ಮಾಡಿರಿ. ಅಂದ್ರೆ ಇದು ಬೀಳ್ಬೋದು ಅಂತೇಳಿ ಡಿಪೆಂಡ್ ಆಗಿ ಇದನ್ನು ಬಿಟ್ಟರೆ ಏನಾಗುತ್ತೆ ಅಂದ್ರೆ ಸಮ್ಟೈಮ್ಸ್ ಇದನ್ನು ಕೇಳಿಬಿಟ್ರೆ ಕಂಪ್ಲೀಟ್ 3ಕ್ಕೆ 3 ಹೋಗ್ತಾವಲ್ಲ. ಅದೇ ನೀವು ಚಿತ್ರ ದತ್ತ ಸಾಧನೆಯ ರಚನೆ ಮಾಡಿದ್ರೆ 3ಕ್ಕೆ 2, 2.5 ಬೀಳ್ತಾವೆ. ಅದಕ್ಕೆ ಹಿಂಗೆ ನೀವು ಮಾರ್ಕ್ಸ್ ಯಾವ ಕಾರಣಕ್ಕೂ ಹೋಗ್ಬಾರ್ದು, ಆ ಟೈಪ್ ಪ್ರಿಪೇರ್ ಆಗ್ಬೇಕು. ಎರಡು ಪ್ರಮೇಯ ಪ್ರಾಕ್ಟೀಸ್ ಮಾಡಿದ್ರೆ ಗ್ಯಾರಂಟಿ ಬೀಳೋ ಪ್ರಶ್ನೆ, ಎರಡರಾಗ ಒಂದು ಇದ್ದೇ ಇರ್ತೈತಿ, 3 ಅಂಕಕ್ಕೆ ಇರ್ತೈತಿ. ವೃತ್ತಗಳಿಗೆ ಸಂಬಂಧಿಸಿದ ವಿಸ್ತೀರ್ಣಗಳೊಳಗೆ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ ಕಂಡುಹಿಡಿಯೋ ಸೂತ್ರ theta upon 360 pi r square. ಆ ತ್ರಿಜ್ಯಾಂತರ ಖಂಡದ ಕಂಸದುದ್ದ theta upon 360 into 2 pi r. ನೀವು ಇದಕ್ಕೆ ಸಂಬಂಧಪಟ್ಟದ್ದು ಯಾವ ಪ್ರಶ್ನೆ ಕೇಳಿದ್ರೆ ಕೂಡ ಛಾಯೆಗೊಳಿಸಿದ ಭಾಗದ ವಿಸ್ತೀರ್ಣ ಕಂಡುಹಿಡಿಯಿರಿ, ಈ ಥರ ಪ್ರಶ್ನೆ ಕೇಳಿದ್ರೆ ಇವೆರಡು ಸೂತ್ರ ಬರೆದ್ಬಿಟ್ರೆ ಸಾಕು. ಏನೂ ಬರೆದೇ ಇದ್ರೆ ಮಾರ್ಕ್ಸ್ ಕೊಡೋದಿಲ್ಲ ಯಾರು. ಬರೆಯೋದಕ್ಕೆ ಏನಾದರೂ ಬರೆದ್ರೆ ಅದಕ್ಕೆ ಸಂಬಂಧಪಟ್ಟ ಥರ ಬರ್ದಾರ ಬಿಡ ಅಂತೇಳಿ ಅಂಕ. ಯಾವಾಗಂದ್ರೆ ನೀವು ಅನುತ್ತೀರ್ಣರಾಗೋ ಸಂದರ್ಭದಲ್ಲಿ ಒಂದು 2-3 ಅಂಕ ಕಡಿಮೆ ಬಿದ್ದಿದ್ರೆ ಇಂಥ ಸಂದರ್ಭದಲ್ಲಿ ಅಟ್ಲೀಸ್ಟ್ ಸೂತ್ರಾರ ಬರ್ದಾರ ಅನ್ನೋ ಕಾರಣಕ್ಕೆ ಅರ್ಧ ಅಂಕನೋ ಒಂದು ಅಂಕನೋ ಕೊಟ್ಟು ಪಾಸ್ ಮಾಡೋ ಸಾಧ್ಯತೆ ಇರ್ತೈತೆ. ಅದಕ್ಕೆ ಇದು ಈ ಪಾಠಕ್ಕೆ ಸಂಬಂಧಪಟ್ಟ ಇವು ಎರಡು ಸೂತ್ರ. ನೆಕ್ಸ್ಟ್ ಚೌಕದ ವಿಸ್ತೀರ್ಣ ಬಾಹು ಇಂಟು ಬಾಹು, ಆಯತದ ವಿಸ್ತೀರ್ಣ ಉದ್ದ ಇಂಟು ಅಗಲ, ಇಂಥವು ಸಂಬಂಧಪಟ್ಟ ಸೂತ್ರ ಬರೆದು ಬಿಡ್ರಿ. ಸೂತ್ರ ಬರೆದು ಅಲ್ಲಿ ಕೋನ ಕೊಟ್ಟಿರ್ತಾರೆ, ಟೀಟಾ ಇದ್ದಲ್ಲಿ 60 ತುಂಬ್ರಿ, ಏನು ಕೊಟ್ಟಿರ್ತಾರೆ ಅದನ್ನ ಬರೆಯೋದು. ಅಂದ್ರೆ ಆ ಪಾಠಕ್ಕೆ ಸಂಬಂಧಪಟ್ಟದ ಅಟ್ಲೀಸ್ಟ್ ನಿಖರವಾಗಿ ಎಲ್ಲಂದ್ರೂ ಒಂದು ಸಮೀಪ ಇರುವಂಥ ಉತ್ತರ ಬರೆದ್ರು ಕೂಡ ನೀವು ಪಾಸ್ ಆಗೋ ಸಂದರ್ಭದಲ್ಲಿ ಒಂದು ಅಂಕ ಅರ್ಧ ಅಂಕ ಕಡಿಮೆ ಬಿದ್ದಿದ್ರೆ ಇಂಥವಕ್ಕೆ ಅಂಕ ಕೊಟ್ಟು ಪಾಸ್ ಮಾಡ್ತಾರೆ. ಅದಕ್ಕೆ ಇವು ಎರಡು ಸೂತ್ರ ಇವೆಲ್ಲ ಬಿಡಿಸಿ ಪ್ರಾಕ್ಟೀಸ್ ಮಾಡಿ. ರೇಖಾಖಂಡ ವಿಭಾಗಿಸೋದು 7.6 ಸೆಂಟಿಮೀಟರ್ ಅಳತೆ ರೇಖಾಖಂಡವನ್ನು 2:3 ಅನುಪಾತದಲ್ಲಿ ವಿಭಾಗಿಸಿ ಈ ಥರ ಕೇಳಿದಾಗ ರೇಖಾಖಂಡ ವಿಭಾಗಿಸೋದು ಒಂದು ತಯಾರಾಗಬೇಕು. ನೆಕ್ಸ್ಟ್ ಸ್ಪರ್ಶಕ ರಚನೆ ಒಳಗೆ ಎರಡು ಟೈಪ್ ಅದಾವೆ. ಒಂದು 3 ಸೆಂಟಿಮೀಟರ್ ತ್ರಿಜ್ಯಗಳ ವೃತ್ತಕ್ಕೆ ಕೇಂದ್ರದಿಂದ 9 ಸೆಂಟಿಮೀಟರ್ ದೂರದಲ್ಲಿರೋ ಬಾಹ್ಯಬಿಂದು ವೃತ್ತಕ್ಕೆ ಸ್ಪರ್ಶಕ ರಚನೆ, ಇದೊಂದು ಟೈಪ್. ನೆಕ್ಸ್ಟ್ 5 ಸೆಂಟಿಮೀಟರ್ ತ್ರಿಜ್ಯಗಳ ವೃತ್ತಕ್ಕೆ ಆ ಸ್ಪರ್ಶಕಗಳ ನಡುವಿನ ಕೋನ 70 ಡಿಗ್ರಿ ಇರುವಂತೆ ಸ್ಪರ್ಶಕ ರಚಿಸೋದು. ಅಲ್ಲಿ ಸ್ಪರ್ಶಗಳ ನಡುವಿನ ಕೋನ ಕೊಟ್ಟಾಗ ನೀವು ತ್ರಿಜ್ಯಗಳ ನಡುವಿನ ಕೋನ ಕಂಡುಹಿಡ್ಕೊಂಡು ಮಾಡೋದು. ಅವು ಎರಡು ಟೈಪ್ ಇದಾವೆ, ಎರಡು ಪ್ರಾಕ್ಟೀಸ್ ಮಾಡಿರಿ. ಇದನ್ನಾರ ಕೇಳ್ಬೋದು, ಇದನ್ನಾರ ಕೇಳ್ಬೋದು. ನೆಕ್ಸ್ಟ್ ಸಮರೂಪ ತ್ರಿಭುಜ ರಚನೆ. ಸಮರೂಪ ತ್ರಿಭುಜ ರಚನೆ ಇಲ್ಲಿ ಎರಡು ಟೈಪ್ ಇದಾವೆ. ಅಂಶ ದೊಡ್ಡದಿದ್ದಾಗ, ಅಂಶ ಚಿಕ್ಕದಿದ್ದಾಗ. ಅಂಶ ಚಿಕ್ಕದಿದ್ದಾಗ ನಾವು ರಚಿಸುವಂಥ ತ್ರಿಭುಜ ಅದರೊಳಗೆ ಬರ್ತೈತಿ, ಇದು ಹೊರಗೆ ಬರ್ತೈತಿ. ಹಾಗಾಗಿ ಎರಡೂ ಪ್ರಾಕ್ಟೀಸ್ ಮಾಡಿ. ಅಟ್ಲೀಸ್ಟ್ ಅಲ್ಲಿ ಯಾರು ನಾವು ಸ್ಕೇಲ್ ತೊಗೊಂಡು ಅಳ್ಕೊಂತ ಕೊಡೋದಿಲ್ಲ. ಸಮರೂಪ ತ್ರಿಭುಜ ಹೆಂಗಿರ್ತೈತಿ ಅದನ್ನು ಆ ಟೈಪ್. ಈಗ ಒಂದು ತ್ರಿಭುಜ 5 6 7 ಅಳತೆ ಒಂದು ತ್ರಿಭುಜ ರಚಿಸ್ತೀವಿ, ಇದು ABC ಅಂತೇಳಿ. ಇಲ್ಲಿ ಅಂದಾಜು ಲಘುಕೋನ ಉಂಟಾಗುವಾಗ ಎಳಿತೀರಿ 2/3 ರಷ್ಟಿರುವಂತೆ ಅಂದ್ರೆ ಅಂಶ ಮತ್ತು ಛೇದದಲ್ಲಿ ಅತಿ ದೊಡ್ಡ ಸಂಖ್ಯೆ 3, 3 ಸಮಭಾಗ ಮಾಡ್ತೀರಿ. ಇದಕ್ಕೆ B1 B2 B3 ಅಂತ ಕೊಡ್ತೀರಿ. ಇದು ಅಂಶ ಚಿಕ್ಕದಿರೋದ್ರಿಂದ ಕೊನೆ ಬಿಂದುವನ್ನು ಸಿಗೆ ಸೇರಿಸ್ತೀರಿ ಟೈಪ್. ಎರಡನೇ ಬಿಂದುವನ್ನು ಇದಕ್ಕೆ ನೀವು ಏನದು ಒಂದಿಷ್ಟು ಪ್ರೊಸೀಜರ್ ಐತಲ್ಲ ಅದನ್ನೇನು ಫಾಲೋ ಮಾಡಲಿಲ್ಲ ಅಂದ್ರೂ ಕೂಡ ಇದಕ್ಕೆ ಸಮಾಂತರವಾಗಿ ಒಂದು ಸ್ಕೇಲ್ ಇಟ್ಕೊಂಡು ಎಳೆಕಾರ ಬರುತ್ತಲ್ಲ, ಇದಕ್ಕೆ ಸಮಾನಾಂತರವಾಗಿ ಕರೆಕ್ಟ್ ಸಮಾಂತರ ಅನ್ಸುವಂಗೆ ಸ್ಕೇಲ್ ಇಟ್ಟು ಎಳೆಯೋದು. ಇದು ಸಿ ಬಾಜು ಇರೋದ್ರಿಂದ ಸಿ ಡ್ಯಾಶ್. ನೆಕ್ಸ್ಟ್ ಇದಕ್ಕೆ ಸಮಾಂತರವಾಗಿ ಸ್ಕೇಲ್ ಇಟ್ಟು ಎಳೆದ್ಬಿಡು. ಏನು ರಚನೆ ಮಾಡಲಿಲ್ಲ ಅಂದ್ರೂ ಕೂಡ ನಿಮಗೆ ಏನು ಅನ್ನಿಸ್ತೈತಿ, ನೀವು 3ಕ್ಕೆ 3 ಅಂಕ ಬೀಳೋ ಸಾಧ್ಯತೆ. ಯಾರು ನಾವು ಸ್ಕೇಲ್ ಇಟ್ಕೊಂಡು ಅದು ಸಮಾಂತರ ಐತೋ ಇಲ್ಲೋ ಚೆಕ್ ಮಾಡೋಕ್ಕೆ ಹೋಗೋದಿಲ್ಲ. ಅದಕ್ಕೆ ಅಟ್ಲೀಸ್ಟ್ ನೀವು ಏನಾದರೂ ಬರೆದ್ರೆ ಮಾರ್ಕ್ಸ್ ಕೊಡೋಕ್ಕೆ ಸಾಧ್ಯತೆ ಇದೆ, ಏನು ಬರೆದಿದ್ರೆ ಕೊಡೋಕ್ಕೆ ಸಾಧ್ಯ ಇಲ್ಲ. ಅದು ತಪ್ಪಾಗಲಿ ಸರಿಯಾಗಲಿ, ಅದಕ್ಕೆ ಯಾವ ಕಾರಣಕ್ಕೆ ಈ ರಚನೆಗಳನ್ನ ಬಿಡಬೇಡಿ. ನಿಮ್ಗೆ ಗ್ಯಾರಂಟಿ ಅಂಕ ತಂದು ಕೊಡೋವೇ ಇವು. ಆಲ್ರೆಡಿ ಗೊತ್ತಿರ್ತೈತೆ ನಿಮಗೆ, ಹೇಳಿದ್ವಿ. ನಿರ್ದೇಶಾಂಕ ರೇಖಾಗಣಿತದೊಳಗೆ ತ್ರಿಭುಜದ ವಿಸ್ತೀರ್ಣ ಮೇಲಿನ ಸೂತ್ರದ ಮೇಲಿಂದ ಸಮಸ್ಯೆ ಗ್ಯಾರಂಟಿ ಇರ್ತೈತಿ. ಅದಕ್ಕೆ ಇದನ್ನು ಪ್ರಾಕ್ಟೀಸ್ ಮಾಡಿರಿ. ಇದು ಗ್ಯಾರಂಟಿ ಬೀಳೋ ಪ್ರಶ್ನೆ. ತ್ರಿಭುಜ ವಿಸ್ತೀರ್ಣ is equal to 1/2 into x1 into bracket of y2 minus y3 bracket complete. ಸೂತ್ರವನ್ನು ಬೈಪಟ್ ಮಾಡಿ. ಆ ಸೂತ್ರ ಹಚ್ಚಿ ಕರೆಕ್ಟ್ ನಿಮಗೆ ಅಟ್ಲೀಸ್ಟ್ 3 ಬಿಂದು ಕೊಟ್ಟಿರ್ತಲ್ಲ, x1 y1 x2 y2 x3 y3, ಆ 3 ಬಿಂದು ಸೂತ್ರ ಕರೆಕ್ಟ್ ಬರೆದು ಆ 3 ಬಿಂದು ತುಂಬಿ ನೆಕ್ಸ್ಟ್ ಇನ್ನೊಂದು ಸ್ಟೆಪ್ ಕ್ಯಾಲ್ಕುಲೇಷನ್ ಮಾಡಿದ್ರೆ 3ಕ್ಕೆ ಕನಿಷ್ಠ 1.5 ಅಂಕ ಅಂತೂ ಬಿಡ್ತಾವೆ. ನಿಮ್ಗೆ ಉತ್ತರ ಪೂರ್ತಿ ಬರೋ ಅಗತ್ಯತೆ ಇಲ್ಲ, ಅಷ್ಟು ಮಾಡಿದ್ರೆ ಸಾಕು. ದೂರ ಕಂಡುಹಿಡಿಯೋ ಸೂತ್ರ ಒಂದು ಪ್ರಾಕ್ಟೀಸ್ ಮಾಡಿರಿ. ನೆಕ್ಸ್ಟ್ ಮಧ್ಯಬಿಂದು ನಿರ್ದೇಶಾಂಕ x1 plus x2 upon 2 y1 plus y2 upon 2 ಅಂದ್ರೆ ಆ ಪಾಠಕ್ಕೆ ಸಂಬಂಧಪಟ್ಟದ ಒಂದು 2-3 ಸೂತ್ರ ಗೊತ್ತಿದ್ರೆ ಅದಕ್ಕೆ ಸಂಬಂಧಪಟ್ಟ ಪ್ರಶ್ನೆ ಕೇಳಿದಾಗ ಎರಡು ಬಿಂದುಗಳ ನಡುವಿನ ದೂರ ಕಂಡುಹಿಡ್ರಿ ಅಂತ ಕೇಳಿದಾಗ ಅಟ್ಲೀಸ್ಟ್ ಆ ಸೂತ್ರ ಬರೆದು x1 y1 x2 y2 ಬೆಲೆ ಬರೆದ್ರು ನಿಮ್ಗೆ 2ಕ್ಕೆ 2 ಅಂಕ ಸಿಗಲ್ಲ ಅಂದ್ರೆ ಕನಿಷ್ಠ 1 1.5 ಅಂಕ ಸಿಗ್ತಾವೆ. ಅದಕ್ಕೆ ಇದು ಗೊತ್ತಿರಲಿ. ಇನ್ನು ವಾಸ್ತವ ಸಂಖ್ಯೆಗಳ ಘಟಕದಲ್ಲಿ ಇದು ಬಹುತೇಕ ನಿರೀಕ್ಷೆ ಮಾಡ್ಬೋದು ನೀವು. 5 + √3 ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ ಈ ಥರದ ಪ್ರಶ್ನೆಯನ್ನು ಅಲ್ಲಿ ಅದನ್ನು ಭಾಗಲಬ್ಧ ಸಂಖ್ಯೆ ಆಗಿಲ್ಲ ಅಂತ ಊಹೆ ಮಾಡಿಕೊಂಡು ಭಾಗಲಬ್ಧ ಸಂಖ್ಯೆ p by q ಅಥವಾ a by ರೂಪದಲ್ಲಿ ಇರ್ತೈತಿ. ಅದನ್ನು ರೂಟ್ ಇರೋದು ಒಂದು ಕಡೆಗೆ, ರೂಟ್ ಇಲ್ಲದ ಒಂದು ಕಡೆ ಮಾಡಿಕೊಂಡು ರೂಟ್ ಇಲ್ಲದ ಏನಾಗಿರ್ತೈತಿ ಅದು ಅದು ಪಿ ಬೈ ಕ್ಯೂ ರೂಪದಲ್ಲಿರೋದ್ರಿಂದ, ಪಿ ಮತ್ತು ಕ್ಯೂ ಪೂರ್ಣಾಂಕ ಆಗಿರೋದ್ರಿಂದ ಅದು ಭಾಗಲಬ್ಧ ಸಂಖ್ಯೆ ಆಗಿರ್ತೈತಿ. ಅದಕ್ಕೆ ಇದು ಸಮ ಐತೆ ಅಂದ್ರೆ √3 ಕೂಡ ಭಾಗಲಬ್ಧ ಸಂಖ್ಯೆ ಆಕತಿ. ಬಟ್ ನಮಗೆ ಗೊತ್ತಿರೋ ಹಾಗೆ √3 ಒಂದು ಅಭಾಗಲಬ್ಧ ಸಂಖ್ಯೆ ಆಗಿದೆ. ಆದ್ದರಿಂದ ಇದು ವೈರುಧ್ಯ ಕೇಳಿ ಮಾಡಿ ಒಂದು ಎರಡು ಮೂರು ಸೆಂಟೆನ್ಸ್ ಇದಾವೆ ಈ ಥರ, ಅವನು ಬಿಡಿಸಿ ಪ್ರಾಕ್ಟೀಸ್ ಮಾಡಿದ್ರೆ ನಿಮಗೆ ಕನಿಷ್ಠ 1.5 ಅಂಕ ಸಿಗ್ತದೆ. 8 ಅಧ್ಯಾಯ ಸೇರಿ 28 ಅಂಕ ಹಾಕವು. ನೀವು 28ಕ್ಕೆ ಕನಿಷ್ಠ 20 ಅಂಕವನ್ನು ತುಂಬ ಸುಲಭವಾಗಿ ತಗೋಬೋದು. ಅದಕ್ಕೆ ಇವಿಷ್ಟು ಅಂಶಗಳನ್ನ ಗಮನದಲ್ಲಿಟ್ಟುಕೊಂಡು ಈ 8 ಅಧ್ಯಾಯನ ಪ್ರಾಕ್ಟೀಸ್ ಮಾಡಿರಿ. ಮುಂದಿನ ವಿಡಿಯೋದಲ್ಲಿ ಭಾಗ 2 ಟೆಕ್ಸ್ಟ್ ಬುಕ್ ಒಳಗಿರುವಂಥ ಇನ್ನು 7 ಅಧ್ಯಾಯ ಏನಿದಾವೆ, ಆ 7 ಅಧ್ಯಾಯದಲ್ಲಿ ಅಧ್ಯಾಯವಾರು ಏನೇನು ಪ್ರಾಕ್ಟೀಸ್ ಮಾಡಿದ್ರೆ ನೀವು ಪಾಸ್ ಆಗೋದ್ರ ಜೊತೆಗೆ ಅತಿ ಹೆಚ್ಚು ಅಂಕ ಗಳಿಸ್ಬೋದು ಅನ್ನೋದನ್ನು ಡಿಸ್ಕಷನ್ ಮಾಡೋಣ. ಇಲ್ಲಿಗೆ ಈ ವಿಡಿಯೋ ಪಾಠ ಮುಗಿಸ್ತಾ ಇದ್ದೀವಿ. ಧನ್ಯವಾದಗಳು.